ಮಡದಿಗೆ ನಲಿ ನಲಿದು. ಬಿಡು ಬಿಡು.
ನಮಸ್ಕಾರ, ನಮಸ್ಕಾರ. ಅರ್ಥ ಆಯ್ತಾ ನಿಮಗೆ?
ಗೊತ್ತಾಗ್ಲಿಲ್ಲ.
ನನಗೆ ಮಾತಾಡಿದ ನಮಸ್ಕಾರ.
ಹಾಗಲ್ಲ, ನಾನು ತಪ್ಪಾಯ್ತಂತ ಹೇಳಿದ್ದಲ್ಲ ನೀವು.
ಬಿಡು ಬಿಡು. ಬಂಡನೆ ನುಡಿಗಳನ್ನು ನೀವು ಹೀಗೆ ಮಾತಾಡಿದನ್ನು ಹಾಳು ಮಾಡಿದ್ದು, ಮೋಸ ಮಾಡಿದ್ದು ಹೀಗೆ. ಯಾವತ್ತೂ ನಗು ಬೀರುತ್ತಾ ಬಂದು ಒಂದು ಸಲ ಭಾವ ಅಂತ ಕರೆದ್ರೆ ಸಾಕು, ಎಷ್ಟೇ ಸಿಟ್ಟಿದ್ರು ಜಾರಿ ಹೋಗುತ್ತಾ ಇತ್ತು. ಇವತ್ತು ಸಿಟ್ಟು ಜಾರಿ ಹೋಗುದಿಲ್ಲ. ಯಾಕೆ?
ಯಾಕೆ?
ಅಂತ ತಪ್ಪು ಕೆಲಸ ಮಾಡಿದರು, ಮಾಡಿಬಿಟ್ಟರು ನೀವು. ನಾರಾದ್ರು ಬಂದ್ರ?
ಹೌದು.
ಹೂ ತಂದ್ರ?
ಹೂ ತಂದ್ರು.
ತಂದ್ರೆ ಅದು ಗೊತ್ತಾಯ್ತು ನಿಮಗೆ? ಯಾವ ಹೂದು?
ಪಾರಿಜಾತಂತೆ.
ನಿಮ್ಮ ಹಿತ್ತಲಾಗದ ಹೂವದು ಪಾರಿಜಾತ ಅಂತ ಹೇಳಿದ್ರೆ?
ಅಲ್ಲ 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 ಅಲ್ಲ.
ಸ್ವರ್ಗಲೋಕ ನಂದನಾವದ ಹೂವು.
ಅವರಿಗೆ ಒಂದೇ ಸಿಕ್ಕಿದ್ದಂತೆ.
ಪಾರಿಜಾತ ಪುಷ್ಪ. ನಾರದ ತಂದ್ರು, ಹೂವು ನಿಮ್ಮ ಕೈಯಲ್ಲಿ ಕೊಟ್ಟರು. ನಿಮಗೆ ನೆನಪಾಯ್ತು ಒಂದು ಸಲ ನನ್ನದು. ಭಾಮೆಯೊಬ್ಬಳು ಇದ್ದಳ ಅಂತಪುರದಲ್ಲಿ. ಒಂದು ಸಲ ರಾಯರೇ ಭಾಮೆಯನ್ನು ಕರೀತೇನೆ, ಕಣ್ಣು ತುಂಬಾ ಹೂವನ್ನು ನೋಡಿ ಕೊಡು ಅಂತ ಹೇಳ್ತಿದ್ರೆ ನಾನೇನು ಬೇಡ ಅಂತ ಹೇಳ್ತಾ ಇದ್ದೀರಾ? ಅಲ್ಲ ಮೇಡಮ್, ನನಗೆ ಹೊಟ್ಟೆ ಕಿಚ್ಚು ಉಂಟಾ? ನನಗೆ ಆ ಶಬ್ದದ ಅರ್ಥವೇ ಗೊತ್ತಿಲ್ಲ. ನಾ ಮತ್ಸರಿ ಅಲ್ಲ.
ಅಲ್ಲ ಅಲ್ಲ.
ನೋಡಿ ಕಣ್ಣು ತುಂಬ ಸ್ವಾಮಿ ಬಹಳ ಚಂದ ಉಂಟು, ನೀವೇ ತಗೊಳ್ಳಿ ಅಂತ ಹೇಳುವವಳು. ಹಾಗಿದ್ರೆ ನನಗೆ ತೋರಿಸಿಲ್ಲ. ರುಕ್ಮಿಣಿ ಕರೆಸಿದ್ದೀರಾ? ಅಂತವ್ರು ಬಂದ ತಲೆ ಬಿಚ್ಚಿದ್ದು ನೀವೇ?
ಹೌದು.
ನೋಡಿದ್ದೇನ ಕೇಶರಾಜ, ಒಂದು ಸಲ ಆದ್ರೂ ಕೈ ಹಾಕಿ ಚಂದ ಉಂಟು ಕೇಶ, ಒಂದು ಜಡೆ ಕಟ್ಟು ಅಂತ ಹೇಳಿದ್ದೀರಾ?
ನಿನ್ನನ್ನು ಹೀಗೆ ನೋಡ್ಲಿಕ್ಕೆ ನನಗೆ ಆಗ್ತಾ ಇಲ್ಲ.
ಕೈ ಹೊಡೆದು ಬಿಟ್ಟು ಹೋಗಿತ್ತ, ತಲೆಯಲ್ಲಿ ಬಾಕಿ ಮುಡಿಯನ್ನು ಕಟ್ಟಿ ಫೋನ್ ಬಿಡಿಸೇ ಬಿಟ್ಟಿದ್ದೀರಲ್ಲ, ಇದು ತಪ್ಪು. ಹೋಗಿ ಆ ನಾರದ ನನಗೆ ಸಿಗಬೇಕಿತ್ತೊಮ್ಮೆ, ನೀ ನನಗೆ ಸಿಗಬೇಕಿತ್ತೊಮ್ಮೆ. ನಾರದ, ಅವ ನಾರದ, ಅವ ಕಲಹಪ್ರಿಯ, ನನಗೆ ಗೊತ್ತುಂಟು. ಬ್ರಹ್ಮಚಾರಿ, ಅವನಿಗೆ ಮದುವೆ ಆಗಿದ, ಸಂಸಾರ ಉಂಟ, ಮಕ್ಕಳು ಉಂಟ, ಯಾವುದು ಗೊತ್ತಿಲ್ಲ. ಹಾಗಂತ ಸಂಸಾರಕ್ಕೆ ಹುಳಿಯನ್ನು ಹಿಡಿದಕ್ಕೆ ಬಂದವ ಆತ. ನಾರದನ್ನು ಯಾಕೆ ಬೈದ್ರು?
ಯಾಕೆ?
ನೀವೆಲ್ಲ ಮಾಡಿದ್ರು ನಿಮ್ಮಲ್ಲಿ ಮಾತಾಡ್ತಿದ್ದಲ್ಲ.
ಮಣಿದಿ ಮಣಿ ಬಾರೆ ಕಾರ್ಯವಿದೇನು ತೊಳಿದು ನೀರೇ ಬಾರೇ. ನೀರೇ. ಮಾನಿನಿ ಮಣಿ ಬಾರೆ, ಮಾನಿನಿ ಮಣಿ ಬಾರೆ, ಕಾರ್ಯವಿದೇನು ತೊಳಿದು ನೀರೇ, ಕಾರ್ಯವಿದೇನು ತೊಳಿದು ನೀರೇ. ಏನಾಪತಿ ಅನುಮಾನ ವಿಜಾತಕ್ಕೆ, ಏನಾಪತಿ ಅನುಮಾನ ವಿಜಾತಕ್ಕೆ, ಜನ ಕೋಮತಿ ವೃಕ್ಷವು ಕೇಳಿದ. ಮಾನಿನಿ ಮಣಿ ಬಾರೆ, ಕಾರ್ಯವಿದೇನು ತೊಳಿದು ನೀರೇ.
ಬಾರೆ ಮಾವಿ ನಿಮ್ಮನಿ ಬಾರೆ.
ಮನೆಯೇ ಬಾರೆ, ಇತ್ತ ಬಾರೆ, ಚಿಂತೆ ಮಾಡಬೇಡ ನೀನು.
ಬೇಡ.
ಕೋಪದಲ್ಲಿ ನಿನ್ನನ್ನು ನೋಡ್ಲಿಕ್ಕೆ ಆಗುದಿಲ್ಲ ನನಗೆ.
ಮತ್ತೆ ಹೇಗಿರ್ಬೇಕು ನಾನು?
ಹಾಗಲ್ಲ, ನೀನ್ ನಗುತ್ತಾ ಇರ್ಬೇಕು, ಸಂತೋಷದಿಂದ ಇರ್ಬೇಕು ಯಾವತ್ತು.
ನೀ ನಕ್ಕರು ಚಂದ, ನೀ ಅಕ್ಕರು ಚಂದ ಹೇಳುವವರು ಗೊತ್ತುಂಟು ನಿಮ್ಮ ಬುದ್ಧಿ.
ಇಲ್ಲ, ಈಗ ನಿನ್ನ ಹತ್ರೇ ಚಂದ್ರ.
ಎಂತ ನಕ್ಕರೆ ಚಂದ?
ಮತ್ತೆ ನೀನ್ ನಗಬೇಕು ಅಂತ ಹೇಳುದು ನಾನು. ಹಾಗಿದ್ರೆ ನಿನಗೆ ಆ ಪಾರಿಜಾತ ಪುಷ್ಪವನ್ನು ಅವಳಿಗೆ ಕೊಟ್ಟದ್ರಲ್ಲಿ ಬೇಸರ ಅಲ್ವಾ?
ಅವಳಿಗೆ ಕೊಟ್ಟ ಚಿಂತೆ ಇಲ್ಲ. ಒಂದು ಸಲ ತೋರಿಸಿ ಕೊಡ್ಬೋದಿತ್ತ ನಿಮಗೆ.
ಹೌದು.
ನನಗೆ ಮತ್ತೊಂದು ಉಂಟ, ನನಗೆ ಗೊತ್ತುಂಟ ವಿಷಯ.
ಅನಿವಾರ್ಯವಾಗಿ ಆಗಿ ಹೋಯಿತು ಪ್ರಸಂಗ. ಅವಳಿಗೆ ಈಗ ಹೂ ಕೊಟ್ಟದಕ್ಕೆ ನಿನಗೆ ಬೇಸರ ಅಲ್ಲ?
ನೀವು ಪುನಃ ಪುನಃ ಅದನ್ನೇ ಹೇಳಬೇಡಿ.
ಇಲ್ಲ ಇಲ್ಲ
ನಾನು ಮತ್ತೆ ಆಗುದಿಲ್ಲ ನನಗೆ, ಮೊದಲು ಹೇಳ್ತೇನೆ.
ಇಲ್ಲ, ನಿನಗೆ ಮರ ತೋರಿಸ್ತೇನೆ.
ನನಗೆ ಗೊತ್ತುಂಟು, ನೀವು ಕಾಯ್ತಾ ಇದ್ದೀರಿ. ನನಗೆ ಮಾವಿನ ಮರ ತೋರಿಸುವುದು ಮತ್ತೆ
ಏ ಹಾಗಲ್ಲ, ಪಾರಿಜಾತದ ಮರ ತೋರಿಸ್ತೇನೆ.
ಎಂತದ್ದು?
ಪಾರಿಜಾತದ ಮರ.
ಎಂತದ್ದು ಸ್ವಾಮಿ? ಆಗದ ಊರಿಗೆ ದಾರಿ ತೋರಿಸ ಹೇಳಿದಾಗ ಹಾಗಾಯ್ತು ಗೊತ್ತು ನಿಮಗೆ.
ಹೇಗಾಯ್ತು?
ನೀವು ಹೇಳಿ ನನಗೆ ಆಗ್ತಂತ ಭಾವಿಸಿದ್ರೆ ನನಗೆ ಇದರ ಮೇಲೆ ವಿಶ್ವಾಸವೇ ಇಲ್ಲ.
ವಿಶ್ವಾಸ ಇಲ್ಲ, ನಿನ್ನ ಆಣೆಯಾಗಿ ಹೇಳ್ತೇನೆ.
ಆಹಾ, ನನಗೆ ಭಾಷೆ ಕೊಡ್ತೀರಿ ನೀವು?
ನಿನ್ನ ಆಣೆಯಾಗಿ.
ಸತ್ಯ?
ಹೌದು, ನಿನ್ನ ಆಣೆ, ನಿನ್ನ ಆಣೆಯಾಗಿ.
ಯಾರ ಹಣ? ನನ್ನ ಹಣಕ್ಕೆ? ನಿಮ್ಮ ಕುಟುಂಬದಲ್ಲಿ ಬೇರೆ ಯಾರು ಇಲ್ವಾ? ಅಂದ್ರೆ ಸಾಯ್ಬೇಕಂತ ಕಾಯ್ದೆ ನೀವು?
ಆದ್ರೆ ನಿನಗೆ ಸಾಯ್ಬೇಕು ಅಂತಲ್ಲ.
ನನ್ಗೆ ಗೊತ್ತುಂಟು, ಮರ ತೋರಿಸಿ ಆಯ್ತು, ಮಾವಿನ ಮರ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ನಿನಗೆ ಬೇಸರ ಆಗುದಿದ್ರೆ ನನ್ನ ಆಣೆ, ನನ್ನ ಆಣೆ, ನಿನ್ನ ಅಪ್ಪನ ಆಣೆ
ಈಗ ನನ್ನ ಹಣೆ. ಮತ್ತೆ ಮತ್ತೆ ನನಗೆ ವಿಶ್ವಾಸ ಇಲ್ಲ ನಿಮ್ಮಲ್ಲಿ. ನಿಮ್ಮ ಅಪ್ಪ ಅಲ್ವಾ?
ಅಲ್ಲ, ನಿನಗೆ ಅಲ್ವ ವಿಶ್ವಾಸ ಬರಬೇಕು?
ಮತ್ತೆ ಬೇಡ ನಿಮಗೆ, ನನಗೆ ಧೈರ್ಯ ಇಲ್ಲ ನಿಮ್ಮ ಮೇಲೆ.
ಧೈರ್ಯ ಇಲ್ಲ.
ಅಂತಂತವರ ಹೇಳುದು ಬೇಡ, ನನಗೆ ವಿಶ್ವಾಸ ಇಲ್ಲ ನಿಮ್ಮಲ್ಲಿ, ನೀವು ಮೋಸ ಮಾಡುದು.
ವಿಶ್ವಾಸ ಬರಬೇಕಿದ್ರೆ ಇದು
ಕರವ ಪಿಡಿದು ನಂಬಿಸಿದನು ಕೃಷ್ಣರಾಯ. ಕರವ ಪಿಡಿದು ನಂಬಿಸಿದನು ಕೃಷ್ಣರಾಯ. ಮುಂಗುರುಳ ಮುಂಗುರುಳ ನೇವರಿಸಿದ, ಮುಂಗುರುಳ ಮುಂಗುರುಳ ನಿವರಿಸಿದ ಕೃಷ್ಣರಾಯ. ಕರವ ಪಿಡಿದು ನಂಬಿಸಿದ ಕೃಷ್ಣರಾಯ, ಮುಂಗುರುಳ ನಿವರಿಸಿದ ಕೃಷ್ಣರಾಯ. ಕೊರಳಿಗಿತ್ತು ಹಾರವನ್ನು ಕೃಷ್ಣರಾಯ.
ಕೊರಳಿಗಿತ್ತು ಹಾರವನ್ನು ಕೃಷ್ಣರಾಯ, ಹರುಷದಿಂದ ಗೀತರಾಗಿ ಕೃಷ್ಣರಾಯ, ಹರುಷದಿಂದ ಗೀತರಾಗಿ ಕೃಷ್ಣರಾಯ. ತಿನ್ನತೆ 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 ತಿನ್ನನ ತೊಂದನ ತೊಂದನ ತಿನ್ನತಿ ತೊಂದನ ತಿನ್ನನ ತಿನ್ನನ ತಿನ್ನತೆ ಈಂ ತೋ ತೊಂದನ ತಿನ್ನತೆ ತೋಂ ದೀಂ ತಿನ್ನನ ತಿನ್ನತೆ ತೋಂ ಧೀಂ ತಿನ್ನನ ತಿನ್ನತೆ ಧೀಂ ತೋಂ ತೊಂದನ ತಿನ್ನತೆ.
ನಿಮಗೆ ನಿಮ್ಮ ಮೇಲೆ ವಿಶ್ವಾಸವೇ ಇಲ್ಲ.
ವಿಶ್ವಾಸ ಬರ್ಬೇಕಲ್ವ ನಿನಗೆ?
ಹೌದು, ನಮಗೆ ಬರ್ಬೇಕು, ನನಗೆ ಆಣೆ ಹಾಕ್ಬೇಕು ನೀವು.
ನಂಬಿಕೆ ಬರ್ಬೇಕು. ಆಣೆ ಖಂಡಿತವಾಗಿಯೂ ನಿನಗೆ ವಿಶ್ವಾಸ ಬರುವ ಹಾಗೆ ಮಾಡ್ತೇನೆ.
ಹೇಗೆ?
ಮತ್ತೆ ನೀನು ಸರಿ ಇಲ್ಲದೆ ಇದ್ರೆ ನನಗೆ ಆಗುದೇ ಇಲ್ಲ.
ನಾ ಸರಿ ಇದ್ದೇನೆ, ಯಾರು ಸರಿ ಇಲ್ಲ ಅಂತ ಹೇಳಿದ್ರು?
ನೀನು ಸರಿ ಇದ್ದಿ, ಆದ್ರೆ ನಿನ್ನನ್ನು ಈ ರೂಪದಲ್ಲಿ ಕಾಣುವುದಕ್ಕಾಗುದಿಲ್ಲ.
ಯಾವುದು ಬೇಡ ನನಗೆ, ನೀವಿಲ್ಲದ ಮೇಲೆ.
ಕೂದಲೆಲ್ಲ ಸರಿ ಮಾಡಬೇಕು ಮಾತ್ರ ಅಲ್ಲ, ಮಾಲೆ ಮಾಲೆ ಎಲ್ಲ ಹಾಕಿಕೊಳ್ಬೇಕು.
ಯಾವ ಕಾರಣಕ್ಕೆ ಸರಿ ಮಾಡಿಕೊಡುದಿಲ್ಲ?
ಬಟ್ಟೆ ಸೀರೆಯಲ್ಲೇ ನಿನ್ನನ್ನು ಕಾಣಬೇಕು ನಾನು.
ನಿಮಗೆ ಈಗ ಗೊತ್ತದಲ್ವಾ? ಆವಾಗ ಗೊತ್ತಿತ್ತ ನಿಮಗೆ?
ಏನು ಮಾಡೋಣ, ಈಗ ಸರಿಯಾಗ್ಬೇಕಲ್ಲ, ಅದಕ್ಕೆ ನಿನಗೆ ಧೈರ್ಯ ಬರ್ಬೇಕಲ್ವ?
ಹೌದು.
ಮರ ತೋರಿಸ್ತೇನೆ ಪಾರಿಜಾತದ ಅಂತ.
ಹೌದು.
ಈಗ
ಅಲ್ಲ, ಪಾರಿಜಾತ ಪುಷ್ಪ ವೃಕ್ಷವನ್ನು ತೋರಿಸ ಹೇಳಿದಲ್ಲ.
ಹೌದು, ವಿಶ್ವಾಸ ಇಲ್ಲ.
ವಿಶ್ವಾಸ ಇಲ್ಲ.
ಈಗ ನಾನು ಆರಾಧಿಸುವಂತಹ ದೂರ್ಜಟಿಯ
ಪ್ರಭು,
ನಿನಗೆ ದೇವಲೋಕದಲ್ಲಿರುವಂತಹ ಪಾರಿಜಾತ ವೃಕ್ಷವನ್ನು ತೋರಿಸ್ತೇನೆ.
ಅಲ್ಲ, ಸತ್ಯವ ನೀವು ಹೇಳಿದ್ದು.
ಸತ್ಯ.
ನಾ ಇಷ್ಟೊತ್ತು ಮಾಡಿದ ನಾಟಕ ನಟನೆ ಇದೆ ಇಲ್ಲ.
ನಾಟಕವ?
ನನಗೇನು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ನೀವು ಹೇಗೆ ಅಂತೇಳಿ.
ಇದೆಲ್ಲ
ನನಗೆ ಗೊತ್ತುಂಟಪ್ಪ. ಅಯ್ಯೋ, ನನ್ನ ದೇವರಂದ್ರೆ ನೀವೇ, ನನಗೆ ಗೊತ್ತುಂಟು. ಯಾಕೆ ಗೊತ್ತುಂಟಾ? 8 ಮಂದಿ ಇದ್ರು ಕೂಡ ಭಾಮೆಯಲ್ಲೇ ನೀವು ಮಾತಾಡಿ ಹೋಗುವವರು ಸ್ವಾಮಿ.
ಹೌದೌದು.
ಆದ್ರೆ ಒಂದು ವಿಷಯ, ನನಗೆ ನೀವು ಹೇಳಿದ ಮಾತು ಕೇಳಿ ಸಂತೋಷವಾಯಿತು. ಚಂದ್ರಶೇಖರ ಆಣೆ ಹಾಕಿದ್ರಿ, ನೀವು ಯಾವಾಗ ಕರ್ಕೊಂಡು ಹೋಗ್ತೀರಿ?
ಕರ್ಕೊಂಡು ನಾಳೆ ನಾಳೆ ಹೋಗ್ತೇನೆ ಅಂತ ಹೇಳಿದೆನ?
ನಾಳೆ ಅಲ್ಲ ಅಂದ್ರೆ ಸಮಯ ಬಂದ್ರೆ
ಇವತ್ತಂತ ಹೇಳಿದೆನ? ಸಮಯ ಕಾಲ ಒದಗಿ ಬರ್ಬೇಕು ಅದಕ್ಕೆ.
ನಮ್ದು ಸಮಯ ಆಯ್ತು ಈಗ.
ಆಯ್ತಾ?
ಹೌದಪ್ಪ.
ಹಾಗಿದ್ರೆ ಯಾವಾಗ ಬರ್ತದೆ ಎನ್ನುವ ಹಾಗೆ ನಿರೀಕ್ಷೆಯಲ್ಲಿ ಇದ್ದುಕೊಂಡು ಆದಷ್ಟು ಬೇಗ ಹೋಗುವ.
ನಾ ತಪ್ಪು ಮಾತಾಡಿದ್ರೆ ಕ್ಷಮಿಸಬೇಕು ಚಿನ್ನ.
ಇಲ್ಲ, ಇದೆಲ್ಲ ನಾಟಕ ಅಲ್ವಾ? ನೀನೇ ಹೇಳಿದ್ದಲ್ವಾ?
ನಾನ್ ಬೇಕು ಅಂತಲ್ಲ.
ಹೌದಲ್ವಾ?
ಹೌದು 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 ಹೌದು.
ನಿನ್ನದೆಲ್ಲ ಅಂತಪುರ.